ಏನೋ ಬಿಟ್ಟು ಒಂದ್ರೆ ಬಾಯೇನ ಒಟ್ಟ ಬಿಟ್ಟು ಬರವಾಡ ಯೋಕಪ್ಪ ಅದರ ದೊಡ್ಡ ಕೆಲಸ ಆಯ್ತು ಅದಕ್ಕೆ ಅದೇನಂತ ನನಗೂ ಹೇಳಪ್ಪ ನಿಮಗೆ ಹೇಳ್ತನ ಕೇಳು ನಿಮಗೆ ಯಾಕ್ ಬೇಕ ಅದು ಹೋಗಲೇ ನಿಮಗೆ ಯಾಕ್ ಬೇಕ ಅದು ಹೇಳ್ತನ ಕೇಳವಾ ನೀವು ಮರಗೊಂದುನ ಬಾಯಣ್ಣ ಅಕ್ಕಿಗೆ ಬೆನ್ನ ನಿತ್ತ್ರಕ್ಕಿಲ್ಲ ಓದೆ ನಿಂಗ ಒಂದಿನ ಬಾಯಣ್ಣ ತಕೊಂಡು ಹೋಗೋದು ಮತ್ತೆ ಹಂಗ ಹೋಗಿತ್ತೆ ರಾತ್ರಿ ನಿದ್ಕಣ್ಣಗ ನನ್ನ ತೂನ ಬಾಯಿಗಿಟ್ಟ ಕಟ್ಲ ಕಡ್ದು ಬಿಟ್ರ ಹಿಂದಿಂದು ಮುಂದಿಂದು ಕೂಡ ನೆನಪಾತು ನಿನ್ನವನ ನಿನ್ನವನ ತಿಪ್ಪಿ ತೆಗ್ಲೆ ಹುಟ್ಟಿದ್ದ ಏನಾದ ನಿಂದ ನಮ್ಮ ಹೂ ಕಡ್ದಿದ್ದು ಅದ ನಿನ್ ನೋಡ್ ಹೆಬ್ಬಟ್ಟು ಹೆಬ್ಬಟ್ಟು ಕಡ್ದು ಅಂದ್ಯ ವೆಂಕಟರಮಣ ಗೋವಿಂದ ಗೋವಿಂದ ಹಂಗಾರ ಹೇಳು ನಿನ್ನವನ ಏನೋ ಬೇರೆ ತಿಳ್ಕೊಂಡಿದ್ದೆ ತಿಳ್ಕೊಂತೀವ ನೀ ಪೂರ ತಿಳ್ಕೊಂತೀಯ ಅದಕ್ಕ ಅಷ್ಟ ಬಾಳೆ ಹಣ್ಣು ಬಿಟ್ಟು ಬರಬೇಡ ನಾ ಹೋಗಿ ನಿನಗೊಂದು ಸೀರೆ ತರ್ತೇನೆ ಏ ಯಪ್ಪ

ಹೋಗಲ್ಲ ನೀನ್ ಹಂಗದಾರ ಹೋಗ ನನಗೊಂದು ಗಂಡ ನೋಡಲ್ಲ ನೀನು ಹೆಣ್ಣು ನೋಡ್ಕೊಂಡಂತ ಮುದಕ್ ಆಗಿ ಅಲ್ವಾ ನಾನು ಗಂಡ ನೋಡ್ತಾನೆ ನೀನು ಚಿಂತೆ ಮಾಡಬೇಡ ಹಿಂಗ ಹೋಗಿ ಹೆಂಗ್ ಹಂಗ ಬಂದ್ಬಿಡ್ತಾನ ி ஓ நானேதிரத்தீஞான லத்தி நேனாக பிரீதி மரத்தீ நேர லத்தி லீத்தி மரத்தி பிரீத்தி हिंद बरबैड धारवाड़ हमीरा ಬಸ್ ಸ್ಟ್ಯಾಂಡದಾಗ ನಿಂತಳಿ ಯಾವೂರ ಹಳ್ಳೂರ ನನ್ನೂರ ಮರಿದಡವರು ನೂರ ಹಳ್ಳೂರ ಬಸ್ ಸ್ಟ್ಯಾಂಡದಾಗ ನಿಂತಿ ಗೆಳತಿ ಯಾವೂರ ನಿಂದ ಬಾದಾಮಿ ಊರ ನಂದ ಹಳ್ಳೂರ ಊರ ಇಬ್ಬರು ದುಡುಗೋಣ ಬೆಳಗಾವ ಶಾರ ಹುನಾವಳಿ ಬಸ್ ನಿಂತಿ ಹುಡುಗಿ ಯಾವರ ಇಬ್ಬಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ ூர் நோர நம்பலில்ல உடுக்கார நாபாழ்கண்டாக்கி ஓஜால்ல நாபாழ்கண்டாக்கி ஓஜாற ரப்பண கட்டுக்கொண்டு எத்தினவு பந்த வர்த்தியோ நோட நகத்தியோ நூர் அள்ளூர் நம்பல உடுக்கார நன்னோர் அள்ளூர நம்பலார ನಾ ಬಾಳ ಹತ್ಕೊಂಡಲ್ಲೊಬಲ್ೋರ ನಾ ಬಾಳ ಹತ್ಕೊಂಡಲ್ಲೋರ ಮನೆ ಹೋಗಿದೆ ಸಾರ ಅಂಗಡಿಕ ಹೊಂಟತ್ತ ನಿನ್ನ ಸವಾರಿ ಬಜಾರ್ಕ್ ಕುಂಟಿನಿ ಹೆಂಗ ನೀ ಮಾಡೋದ್ ನೋಡಿದ್ರ ಎಲ್ಲಿ ಗಂಡ ನೋಡಕ್ ಹೊಂಟಾಳ ಅಂತ ಮಾಡಿದ್ದೆ ಹೌದ್ ಹೋಗಲ್ ಬಿಡು ಬಜಾರ್ಕ್ ಯಾಕಲ್ಯಾ ತರಕ ರತಿ ಫಸ್ಟ್ ದೂರ ಹೋಗಿ ಕಾಯ್ಪಿ ತರಕಂತರ ನನ್ನ ಕಡೆನ ಮಿನ್ನ ಮಿನ್ನ ಕಾಯಿಪಲ್ ಐತಿ ತಗೋಪಲ್ಯಾ ಬ್ಯಾಡ ನನಗ ರತಿ ಯಾಕ ಬರೋ ನಿನ್ನ ಹತ್ರ ಉದ್ದನು ಇರ್ತಾವಪ್ಪ ಉದ್ದನು ಅಂದ್ರೆ ಏನವು ಅವ ಹೀರಿಕಾಯಿ ಸೌತಿಕಾಯಿ ಮೂಲಂಗಿ ಗಾತ್ರಿ ಅವ ಅವ ಇರ್ತಾವಂದಿ ಇಂದಗೇನ ಕೈಯಾಗ ಉದ್ದು ಹಿಡಿದ ತಂದ್ರ ಅಂತ ತಂದ ನೋಡಿಲ್ಲ ಏನೋದು ಗೇನು ಗೆನಸ ರತಿ ಗೆನಸ ನಿನ್ನ ಕುಡಿಕ್ಯಾಗ ಹಾಕಿ ಕುದಿಸಿ ಬೆಲ್ಲಾಕ್ ಹಾಕಿ ತಿನಿಸ್ತಿ ಬಿಟ್ರ ಮರಳಿ ಮೂರ್ ದಿನ ನಿಲ್ಸಬೇಕ ಅಯ್ಯ ಮದನ ಮಾವನಿಗೆ ಅನಸ ಅಯ್ಯ ಈ ನನ ಇತಿಹಾಸದಾಗ ಎಷ್ಟು ನೋಡಿಲ್ಲ ನಿನ್ನಂತ ಗೆನಸ್ ಈ ನಿನ ಗೆನಸ್ ಒಂದ್ ಸರಿ ನನ್ನ ಕುಡಿಕೆಗ ಹಾಕಿ ಕುದಿಸಿ ನಂದ್ರ ಕರ್ರಿ ಐದ್ ನಿಮಿಷ ನಿನ ಗೆನಸ್ ನೋಡ್ರತಿ ನಾನು ಗೆಣಸ್ ಅಂದ್ರ ಏನಂತ ಹೇಳಿದೀನಿ ಮೊದಲ ಗಟ್ಟಿ ಗೆಣಸ್ ಕಟಬಾಯಿ ಆಗ ಹಾಕಿ ಹಿಡ್ಕೊಂಡ ತುರ್ಕಿನ ಬುಗಿರುತ್ತೆ ಬುಗಿರ್ತೆ ಕಟಬಾಯಿ ಹರ್ಕೊಂಡ್ ಒಳಗ್ ಹೊಕ್ಕ ತಟ್ಟ ಪೌರ್ ಐತೆ ನನಗನ್ಸಿ ಗಟ್ಟ ಪೌರ್ ಐತೆ ನಿನ್ನ ಪೌರುಷ ನನ್ನ ಮುಂದೆ ಹೇಳಕ್ ಹೋಗಣ ದೋಸ್ತ ನನಗೀಗ ಬೇಕಾಗಿದ್ದ ಗೆನ್ಸಲ್ಲ ನನಗೆ ಬೇಕಾಗಿದ್ದ ಕೈ ಪಲ್ಲೆ ಏ ರತಿ ನನ್ನ ಕಡೆ ಎಲ್ಲಾ ತರ ಕೈ ಪಲ್ಲೆ ಐತ್ ನೋಡೇಲೆ ಕೈ ಪಲ್ಲೆ ಅಷ್ಟ ಬೇಡ ನನಗ ಹಣ್ಣು ಬೇಕು ಹಣ್ಣು ನಾ ಕಾಯಿ ಪೇಲೆ ಮಾರೋರಪ್ಪ ಕಾಯಿ ಪೇಲೆ ಅಟ್ಟ ಕೊಡ್ರಿ ಏನ ಹಣ್ಣು ಎಲ್ಲಿ ಕೊಡುದು ಹಣ್ಣು ಹಣ್ಣು ஏ அதா அண்ணா நீ எதற்கு ஓடின்னு நன்ன உன்னதா பிடுதுல்லா நாக்கி ಬಿಡಿ ಮನ್ಮತ ಅಲ್ಲ ಏ ರತಿ ಹಣ್ಣಿನ ಹುಡುಗ ಇಲ್ಲೇ ಬಂದ್ ನೋಡ ಹಣ್ಣಿನ ಹುಡುಗ ಇಲ್ಲೇ ಬಂದ ಅನಿಸುದ್ರ ತುಳಶಿಯಾಳ ಗೌಡ ಬಂದಂಗ ಆತ ನೋಡಿ ಇಲ್ಲಿ ರತಿ ಮನೆ ಮತ್ತೆ ಅಲ್ಲ ಅಯ್ಯೋ ಪಿ ಡಿ ಒ ಮೊದಲ ನಿನಗೆ ಪರಿಚಯ ಐತಿ ಅಯ್ಯೋ ಕೇಳ್ತೇನೆ ಪರಿಚಯ ಐತೆ ಅನ್ನ ಕೇಳ್ಬೇಕು ನಗುರ್ತು ತಳ ಬುಡ ಎಲ್ಲ ಗೊತ್ತೈತೆ ನನಗೆ ಅಲ್ರಿ ರೀ ಪಿ ಡಿ ಏನಿದೆ ನಿಮ್ಮ ಕೆಲಸ ನೋಡ್ರಿ ಆ ಸರ್ಕಾರಿ ಕೆಲ್ಸಕ್ಕೆ ಬಹಳ ಜನ ತ್ರಾಸು ಕೊಡಕ್ಕೆ ಕುಂತ್ರ ಅದಕ್ಕಾಗಿ ರಾಜೀನಾಮೆ ಕೊಟ್ಟ ಈ ಸ್ವಂತ ಹಣ್ಣಿನ ವ್ಯಾಪಾರ ಚಲೋ ಮಾಡಿನ ಹ್ಞೂ ಖರೆ ಐತೆ ನೋಡ್ದೆ ಸರ್ ನಿನ್ನ ಕೆಲಸ ಏ ರತಿ ಇಬ್ರು ಹಾಳು ಪುರಾಣ ಬಿಡ್ರಿ ಚಂದ ಕುತ್ಕೊಂದ ವ್ಯಾಪಾರ ಮಾಡ್ರಿ ಹೌದು ನೋಡು ನಿನ್ನ ಮಾತು ಕರೇನ ಐತಿ ಯಾಕಂದ್ರ ಸರ್ಕಾರಿ ಕೆಲಸ ಅಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕು ಆದ್ರೆ ನಾವು ಮಾಡೋ ಕೆಲಸ ಕರ್ದ ಕಟ್ಟೋರಿಲ್ಲ ತುರಿಸಿ ಮೇವು ಹಾಕೋರಿಲ್ಲ ನಾವು ಹೇಳ್ದಂಗೆ ನಮ್ಮ ಕೆಲಸ ಇರುತ್ತೆ ಹೆಂಗಂತೀ ಹೇಳಿ ಏ ರತಿ ಇಬ್ರು ಹಾಳು ಪ್ರಾಣ ಬಿಟ್ಟ ಕೆಲಸ ಮೊದಲ ಚಂದ ವ್ಯಾಪಾರ ಮಾಡ್ರಿ ಏ ಹೌದು ಯಾವ ಥರ ಹಣ್ಣದಂಡಿ ಹೆಂಗ್ ಬಾಳೆ ಹಣ್ಣು ನೋಡು ಅದು ಬೆಳಗಾವಿ ಬಾಳೆಕಾಯಿ

कुर्चे मारा की सारी दोसा कौद होला की <laughs> हंग हिचक जिगी <भी> जिगीत <laughs> <ना> है <laughs> <जिगे टाई> ಕುಂತಡದಾರ ನೀ ಬಾಳೆಹಣ್ಣಿನ ರಸನ ಬಾಳೆಹಣ್ಣಿನ ರಸ ಎಟ್ಟ ಬಾಳೆಹಣ್ಣು ದೋಸಿನ ಹಣ್ಣಿನಂತ ಹುಡುಗಾರ ಹಿಚಿ ಹಿಚಿ ಕಿ ಮಾಡ್ಯಾರ ಅದನ್ನ ಇವು ನಮ್ಗೆ ಪೂರೈಟ ಆಗೋಲ್ಲ ತಡಿ ಇನ್ನೊಂದು ತಕ್ಕೊಂತೀನಿ ಈಗ ಹೆಂಗ್ ಅನ್ಸುತ್ತೆ ಈಗೇನು ಅನ್ಸತ್ತೆ ಬಿಡು ಅವ್ನ ಎಲ್ಲಾ ಮೆತ್ತಗಾಗಿ ಹೋಗ್ಯಾವ ನಮ್ಗ ಇವು ಬ್ಯಾಡ ದೋಸ್ತ ಆ ತಗೋ ನಮ್ಗ ಬಿರ್ಸನು ಬೇಕು ದೋಸ್ತ ದೋಸ್ತ ಎಲ್ಲಿ ಕೇಳಿಲ್ವ ಇಟ್ಟ ಅದರಾಗ ಅವನು ಸ್ವಲ್ಪ ಬಿರಸನ ತೋರಿಸ್ಕಿಗೆ ಮೂರು ಕೊಟ್ಟಿ ನಿಮ್ಗೆ ಎಲ್ಲಿಕಂದ್ರ ಮತನ ಪುರೋಟಗೊಂಡ್ ಕೊಂಡ್ಲಿಕ್ಕಿಗೆ ಹೌದು ಈಗೇನು ತೋರಿಸ್ತೇನಿ ಓಲೇನ ನೋಡ್ರತ್ತೇನು ವ್ಯಾಪಾರ ಕೆಡಿಸ್ಬೇಡ ನೀ ಯಾವಾಗ ಬೇಕಾದ್ರು ರೊಕ್ಕ ಕೊಡುವ ಬೂಣ್ಗಿ ಕೊಟ್ಟು ವ್ಯಾಪಾರ ಮಾಡು ಗೋಲಾಗೋರ್ಸೋಗ ಚಾ ತೋರಿಸಿನ ಸರಗ ತೋರಿಸ ನೋಡ ಹುಡುಗಿ ತೋರ್ಸೋಗು ತೋರಿಸ್ತು ಚಾನ್ನಂಬಿ ತೋರ್ಸ ಮುಚ್ಚಿನ ಸರಗ ಸರಸ ಓ ಎಲ್ಲೈತಿ ನಿನ್ನ ಲೈಸನ್ಸ

い

அரியா <Pan> உடையா <clouds> ತಗೊಂಡ್ ಮಣಿ ಹೋಗ ಅಂದ್ರೆ ಏನೋ ನಾವ್ ಹಣ್ಣ ಮಕ್ಳ ತಗೊಂಡ್ ಮಣಿ ಹೋಗಂದ್ರ ಈ ಮರಳ ಮಂಗ್ಯಾನ್ ಮಕ್ಳು ಕೂಡ ಯಾಡಿಯಾಕತ್ತೀರಲ್ಲ ಅಪ್ಪ ನಾ ದೂರ್ ನಿಂತ ಹಾಡಕತ್ತೀನಿ ಅಪ್ಪ ಅವಾಗ ಹಿಂಗ ಮಾಡಿ ಸರಿ

ತಡ್ರಿ ತಡ್ರಿ ಮಾವಾರ ರತಿದ ಏನಾರ ತಪ್ಪೈತಿ ಅಂತ ತಿಳ್ಕೊಂಡ್ರಿ ನೀವ ನಾವು ಹಾಡಾಕತ್ತಿದ್ದೀವಿ ಆಕಿನ್ಯಾಕತ್ತಾಳು ಆಕಿನ್ಯಾಕತ್ತ ತ್ರಾಸ್ ಒಂದ್ ಬೇಕೈತಿರಿ ನೀವ ಮಾವ ಅನ್ನೋರು ಕೊಡ್ಲಿ ಕಾವ ಏ ರತಿ ಯಾರು ಇವರು ಅಪ್ಪ ಇವ್ ಯಾರು ಗೊತ್ತಾ ಇವ ಕೈಪಲ್ಯ ಮರು ಮದನ ಇವ ಹಣ್ಣು ಮರು ಮನ ಮತ

ಇಲ್ಲ ನಿಮಗೆ ನಿಮ್ಗ್ ಚಲಾಗ ದಿಪ್ಪೈತನ್ರಿ ನಿನ್ನ ಮಗಳ ಹತ್ತಿರೇನೈತೆ ಏನೈತೆ ಏನೈತೆ ಅಂತದೇನೈತೆ ಮಾವನಿನ್ನ ಮಗಳ ಹತ್ತಿರ ಏನೈತೆ

ಮಂಗಲ ಪಡೆದಿ ಬದಕ ನ ಮಗ ಬೇಕ ಗೈತಿ ಬೇಕ ಗೈತಿ ಮಾವ ಬೇಕ ಗೈತಿ ನಾವು ಬಿಡದಲ್ಲ ಬೆಡೋದಲ್ಲ ನಾವು ಬಿಡುದಲ್ಲ ನಿಮ್ಮದು ಏತೈತಿ ತಗೊತ್ರಿ ನಾಲಿಗೆ ನಾಲ್ಗೆ ಏನದು ಯಾವಾಗ ಬಂದಿಯ ಕೂ ಸಿಗುವಲ್ಲಿ ಮರ್ತೇನ ಗೆಳ್ತಾನ ಯಾವಾಗ ಬಂದಿಯ ಕೂ ನಾಶಿಗುವಲ್ಲಿ ಮರ್ತೇನ ಗೆಲ್ತಾನ ಕಾಲ ಬಿಸಿಲಾಗ ಇಡದಂಗ ಸುಖದಾಗ ಅದೇನ ಗೆಲ್ತೀ ಸುಖದಾಗ ಅದೇನಾ ನನಕ್ಕಿಂತನೇನ್ನ ಮಾಡಿಕೊಂಡ ಚಂದ್ರ ನನಕ್ಕಿಂತ ನಿನ್ನ ಮಾಡಿಕೊಂಡ ಚಂದ ನೋಡ್ಕೊಂತಾನೇನ ನನ್ನ ಕಡ್ಕೊಂಡ ಕೂಲಿ

ಿ ಬಂದಾಗ ಬೆಟ್ಟತಿ ಸಂತೀಜಿ ಬಂದಾಗ ಬೆಟ್ಟತಿ ಹಳಜಿ ಒಳದಾಗಳ ಜೀವ ಉಳಿದು ರೂರ ಪಟ್ಟಿನಾಗ ಮುಗಲ ತೋಲ್ ಚಾಳ ಮುಳಿಯ ಮಾರಾಕಿ ಸೌದರ್ಯ ಬದಲು ಎಂತರ ಪಟ್ಟಿನಾಗುಲೆ ತೋಲ್ ಚಾಳ ಮುಖಿ ಬದಲು ಹನುಮಂತ ಒಂದು ಕೆಲಸ ಮಾಡು ಡ್ರಮ್ ಮಾಡ ಇವ್ರ ತೆಲಿ ಬರ್ಸಲ್ಲಿ ಕುಂತ ಒಬ್ಬೊಬ್ರು ತೆಲಿ ಮೇಲೆ ಒಂದನ್ ತಗೊಂಡ್ಬಾರಸನಾಯಪ್ಪ ನನ್ನಡಿ ಇಬ್ರು ಜೊತೆ ಕೊಂಡೊಬ್ಬರ್ಬೇಕು ಹುಡ್ಗಿ ಎಣ್ಣಿ ಹತ್ತಿ ಹೋದಿ ನೀರಕ್ ಹೋಗುದಿ ಬಟ್ಟಿಗೋದ್ಗಿ ಕರೆಂಟ ಹೋಗುತ್ತಾವ ಹುಡುಗಿ ಹನ್ನೆರಡುವರೆಗೆ ಲಾಯನ್ನ ಹೋಗುತ್ತವ ಕೆ ಹುಡುಗಿ ಹನ್ನೆರಡುವರೆಗೆ ಮಾತ ಎಲ್ಲಾ ಮುದುಕ ಎಂತ ಟೈದ ಒಕ್ಕರ್ಸ್ಕೊಂಡಿವೆ ಮುಂದೆ ನುಡ್ಕೋತೇನೆ ಆ ಮದನ ಬರ್ತೀ ಪೋಸ್ ಕುಚಿಕು ಕುಚಿಕ್ಕು ಕುಚಿಕ್ಕು ಕುಚಿಕೋ ಕುಚಿಕು ಕುಚಿಕೋ ನಾವು ಚಟೆ ಕಣ್ಣ ಕಣ್ಣು ಕುಚುಕೋ ನಿವಾದ ಕಣ್ಣು ಕುಚಿಗೋ ಓ ಗೆಳೆಯ ಜೀವತ್ ಗೆಳೆಯ ನಿಂದ ತಾಯಿ ಪ್ರೀತಿ ಕಣೋ ಪ್ರೀತಿಗೂ ಒಂದು ಕೈ ಪ್ರೀತಿ ಜಾತಿ कुछ को कुछ को कुछ का हे कुछ को कुछ को कुछ का नाव चले दो चिकन कुछ को दियो दिवा धार गले कुछ को ओ गया जीव गया नींद ताई प्रीति कनो प्रीति को वंद कई प्रीति जात कनो ओ हप्पा बंदे च बारो कैया कृज हसी ಹೋಗೋ ತಲಾಟಿ ಹೋಗ ನಿನ್ನ ಹಿಂದಲ್ಲ ನಾಳೆ ಮಗಳ ಕಳೆ ತಾಳಿ ಕಟ್ಟಲಿಕ್ಕೆ ಅಂದ್ರೆ ತೊಟ್ಟ ಕಟ್ಟಿಸ್ಲಿಕ್ಕೆ ಅಂದ್ರೆ ನನ್ನ ಹೆಸರು ಮನಮತನಲ್ಲ ನಾ ಏನ್ ಬರ್ತೇನೆ ರೀಪ ಸ್ವಲ್ಪ